ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಮಮತಾ. ಇವತ್ತು ಬೆಳಕಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತೇನೆ. ಇವತ್ತು ಗುರುವಾರ. ಇವತ್ತು ಒಂದು ಊರಿಗೆ ಹೋಗೋದಿದೆ. ಎಲ್ಲಿಗೆ ಏನು ಅಂತ ಅಂದ್ಬಿಟ್ಟು ಮುಂದೆ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊಳ್ತೀನಿ. ಇವತ್ತಿನ ವಿಡಿಯೋ ನೋಡಿ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹೊಸದಾಗಿ ಯಾರೆಲ್ಲ ನೋಡ್ತಾರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಲ್ಲಿ ನೋಡ್ತಾ ಇರ್ಬೋದು, ಬೆಳಗ್ಗೆನೇ ಮಳೆ ಬರ್ತಾ ಇದೆ. ಇವಾಗಂತೂ ಈಗೊಂದು ವಾರದಿಂದ ಪೂರ್ತಿ ಇದೇ ಥರ ಮಳೆ ಬರ್ತಾ ಇದೆ. ಹಾಗೆ ಇಲ್ಲಿ ಹೊಸ್ಲಿಗೂ ಅಷ್ಟೇ ಎಲ್ಲ ತೊಳೆದು ರಂಗೋಲಿನ ಹಾಕಿದ್ದೀನಿ, ಅರಶಿನ ಹಚ್ಚಿ. ಇದು ಸ್ಟೆನ್ಸಿಸಲ್ಲಿ ರಂಗೋಲಿನ ಹಾಕಿರೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಅಂತಂತೀರ. ನನಗಂತೂ ಈ ಥರ ದೊಡ್ಡ ರಂಗೋಲಿ ಹಾಕೋದು ಅಂದರೆ ನನಗೆ ತುಂಬ ಇಷ್ಟ. ಹಂಗಾಗಿ ಇವತ್ತು ಹಾಕಿದ್ದೆ ಬಾಗಿಲಿಗೆ. ಇವತ್ತು ಗುರುವಾರ ಆಗಿರೋದ್ರಿಂದ ಎಲ್ಲ ಪೂಜೆ ಅದೇ ಗೊತ್ತೇ ಇರುತ್ತಲ್ಲ, ರಾಯರ ಪೂಜೆ ಇವತ್ತು, ರಾಯರ ವಾರ. ಹಂಗಾಗಿ ಸ್ವಲ್ಪ ಪೂಜೆ ಎಲ್ಲ ಲೇಟಾಯಿತು. ಇವಾಗ ನಾನು ಇಲ್ಲಿ ದೋಸೆ ಮಾಡ್ತಾಯಿದ್ದೀನಿ. ದೋಸೆ ಹಿಟ್ಟು ನೋಡ್ತಿರೋದು ಎಷ್ಟು ಚೆನ್ನಾಗಿ ಊದು ಬಂದಿದೆ ಅಂತ ಅಂದ್ಬಿಟ್ಟು. ಈ ಥರ ದೋ ಅಂದರೆ ಈ ಥರ ಉಕ್ಕಿದ್ರೆ ದೋಸೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ನಾನು ಮುಂಚೆ ಎಲ್ಲ ಏನು ಮಾಡ್ತಾಯಿದ್ದೆ, ಪಾತ್ರೆಗೆ ಹಾಕಿಡ್ತಾ ಇದ್ದೆ. ಪಾತ್ರೆಗೆ ಫಸ್ಟು ಪಾತ್ರೆಗೆ ಹಾಕಿ ಮತ್ತು ಇನ್ನೊಂದು ದೊಡ್ಡ ಪಾತ್ರೆ ಇಡ್ತಾ ಇದ್ದೆ. ಅದನ್ನು ಆ ಪಾತ್ರೆ ಉಕ್ಕಿ ಮತ್ತು ಇನ್ನೊಂದು ಅಗಲ ಪಾತ್ರೆಗೆ ಉಕ್ಕಿ ಕೆಳಗೆ ಬರ್ತಾಯಿತ್ತು. ಮತ್ತು ಆಮೇಲೆ ಈ ಥರ ಒಂದು ಬಾಕ್ಸ್ ಅಂದರೆ ಮುಚ್ಚಳ ಟೈಟ್ ಇರೋ ಅಂಥ ಒಂದು ಬಾಕ್ಸನ್ನು ಇವಾಗ ಬಾಕ್ಸ್ಗೆ ಹಾಕಿ ಈ ಥರ ಮುಚ್ಚಿ ಇಟ್ಬಿಡ್ತೀನಿ. ಅದು ಮುಚ್ಚಳ ಟೈಟ್ ಇದ್ದರೆ ಉಕ್ಕಲ್ಲಲ್ಲ, ಹಾಗಾಗಿ ಈ ತ ಈ ಥರ ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ದೋಸೆಗೆ ಹಾಕಿದ್ರೂ ಇದೇ ಥರ ಉಕ್ಕುತ್ತೆ. ನೋಡ್ತಾರೆ ತುಂಬ ಚೆನ್ನಾಗಿ ಬಂದಿತ್ತು ದೋಸೆ ಮಾತ್ರ, ಸ್ಮೂತಾಗಿ ಬಂದಿದ್ದು. ನಾವು ಹೋಟೆಲಲ್ಲಿ ತಿಂತೀವಿ ನೋಡಿ, ಅಷ್ಟು ಚೆನ್ನಾಗಿ ಬಂದಿದ್ದು ದೋಸೆ. ಇವಾಗ ನಾನಿಲ್ಲಿ ದೋಸೆ ನಿಮಗೆ ಏನಾದರೂ ದೋಸೆ ಹಾಕಿದಾಗ ಏನು ಅಂಟ್ಕೊಳ್ತವೆ ನೋಡಿ, ಆ ಥರ ಅಂಟ್ಕೊಳ್ಬಾರ್ದು ಅಂತ ಅಂದರೆ ಈ ಥರ ಸ್ವಲ್ಪ ನೀರನ್ನು ಹಂಚು ಬಿಸಿ ಆಗಬೇಕು. ಬಿಸಿ ಆದಮೇಲೆ ಸ್ವಲ್ಪ ನೀರನ್ನು ಹ ಈ ಥರ ಚುಮ್ಕಿಸ್ಬಿಟ್ಟು ಈರುಳ್ಳಿನಲ್ಲಿ ಉಜ್ಜಬೇಕು. ಈರುಳ್ಳಿನಲ್ಲಿ ಉಜ್ಜಿದ್ರೆ ಅಂಟೋದಿಲ್ಲ, ಚೆನ್ನಾಗಿ ದೋಸೆ ಬರ್ತವೆ. ನೀವು ಯಾ ನೀವು ಹೆಂಗೆ ಹಾಕಿದ್ರೂ ದೋಸೆ ಚೆನ್ನಾಗಿ ಬರ್ತವೆ. ನೀವು ನೋಡ್ಬೋದು ಎಷ್ಟು ತೆಳು ಆಗ್ತದೆ ನೋಡಿ. ನನಗೆ ಈ ಥರ ತೆಳು ಇರಬೇಕು, ಹಾಗೆ ಒಂಥರ ಒಂದು ಪೇಪರ್ ಇರುತ್ತೆ ನೋಡಿ, ಆ ಥರ ಇರಬೇಕು ದೋಸೆ. ಹಂಗಿದ್ರೆ ಮತ್ತು ರೋಸ್ಟಾಗಿ ಮಾಡ್ಕೊಳ್ತೀನಿ ನಾನು. ನನಗೆ ಈ ಥರ ಇದ್ದರೆ ದೋಸೆ ತುಂಬ ಇಷ್ಟ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿ ಎರಡು ಸೈಡು ಬೇಯಿಸ್ಕೊಂಡ್ರೆ ದೋಸೆ ರೆಡಿ ಆಯಿತು. ಇವತ್ತು ಆಲೂಗಡ್ಡೆ ಪಲ್ಯ, ಹಾಗೆ ಚಟ್ನಿ ಮತ್ತು ಮಡಿಕೆ ಕಾಳು ಸಾರು ಮಾಡಿದ್ದೆ. ಮಡಿಕೆ ಕಾಳು ಸಾರು ನಿನ್ನೆದು, ಮತ್ತು ಇವಾಗ ಊರಿಗೆ ಹೋಗೋದಲ್ಲ, ಹಾಗಾಗಿ ಅದನ್ನು ಖಾಲಿ ಮಾಡಿಬಿಟ್ಟು ಆಯ್ತು ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡಿ, ದೋಸೆ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಇವತ್ತು ಇವಾಗ ಟಿಫನ್ ಎಲ್ಲ ಮುಗಿಸಿ ಇವಾಗ ಹೋಗಬೇಕು. ಮಳೆ ಬರ್ತಾನೇ ಇದೆ. ಮಳೆ ಸ್ವಲ್ಪ ಕಮ್ಮಿ ಆದಮೇಲೆ ಇವಾಗ ಹೊರಡೋದು. ಮತ್ತು ಇದಕ್ಕೆ ನೀವು ಮಸಾಲೆ ದೋಸೆ ಥರನೂ ಬೇಕಾದರೆ ಮಾಡ್ಕೊಳ್ಬೋದು. ಈ ಥರ ದೋಸೆನ ಹಾಕಿ ಅದ್ರ ಮೇಲೆ ಸ್ವಲ್ಪ ಕೆಂಪು ಚಟ್ನಿನ ಹಾಕಬೇಕು. ಕೆಂಪು ಚಟ್ನಿನ ಹಾಕಿ ತುಪ್ಪ ಹಾಕಿ, ಬೆಣ್ಣೆ ಇದ್ರೂ ಹಾಕ್ಬೋದು, ಬೆಣ್ಣೆ ಇಲ್ಲ ಅಂದರೆ ತುಪ್ಪನೇ ಹಾಕಿ ಸ್ವಲ್ಪ ಕೆಂಪು ಚಟ್ನಿನ ಹಾಕಬೇಕು. ಕೆಂಪು ಚಟ್ನಿ ಹಾಕಿ ಆಲೂಗಡ್ಡೆ ಪಲ್ಯ ಹಾಕಿದರೆ ಮಸಾಲೆ ದೋಸೆ ರೆಡಿ ಆಯಿತು.
ನೋಡಿ ಎಷ್ಟು ಸ್ಮೂತಾಗಿ ಅಂದರೆ ಪೇಪರ್ ಥರ ಕಾಣ್ತಾ ಇದೆ ಅಂತ ನಿಮಗೆ ಗೊತ್ತಾಗ್ತಾ ಇರ್ಬೋದು. ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು ದೋಸೆ. ನಿಮಗೆ ಯಾರಿಗೆಲ್ಲ ದೋಸೆ ಇಷ್ಟ ಕಮೆಂಟ್ ಮಾಡಿ. ನೋಡಿ, ನನ್ನ ಬೆಳಗ್ಗಿನ ಟಿಫನ್ನು ದೋಸೆ, ಹಾಗೆ ಆಲೂಗಡ್ಡೆ ಪಲ್ಯ. ಆಲೂಗಡ್ಡೆ ಪಲ್ಯನೂ ಸ್ವಲ್ಪ ಮಾಡಿದ್ದೆ, ಯಾಕಂದರೆ ಊರಿಗೆ ಹೋಗೋದಲ್ಲ, ಹಾಗಾಗಿ ಸ್ವಲ್ಪ ಮಾಡಿದ್ದೆ. ಹಾಗೆ ಇದ್ರ ಜೊತೆಗೆ ಮೊಳಕೆ ಕಾಳು ಸಾರು, ಹಾಗೆ ಚಟ್ನಿ. ಬನ್ನಿ ಇವಾಗ ಟಿಫನ್ ಮುಗಿಸ್ಕೊಂಡು ಇವನ್ನೆಲ್ಲ ತೊಳೆದಿಟ್ಬಿಟ್ಟು ಇವಾಗ ಊರಿಗೆ ಹೋಗಬೇಕು. ಸೊ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಟಿಫನ್ ಎಲ್ಲ ಮುಗಿಸ್ಕೊಂಡು ಇವಾಗ ನಾವೀಗ ಹೋಗ್ತಾ ಇದ್ದೀವಿ. ನೋಡ್ಬೋದು ಎಷ್ಟು ವಾತಾವರಣ ಕೂಲ್ ಕೂಲಾಗಿದೆ ಅಂತ ಅಂತೀರ. ಯಾಕಂದರೆ ಮಳೆ ಇವಾಗೆಲ್ಲ ಮಳೆ ಬರ್ತಾಯಿದೆ ನೋಡಿ. ಇವಾಗ ಒಂದು ವಾರ ಹದಿನೈದು ದಿವಸದಿಂದ ತುಂಬ ಅಂದರೆ ತುಂಬ ಮಳೆ ಬರ್ತಾಯಿದೆ. ನಾವು ಇವಾಗ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಕು ಎಷ್ಟು ಕೂಲಾಗಿತ್ತು ಅಂತೀರ ವಾತಾವರಣ. ಅಷ್ಟು ನೋಡೋದಕ್ಕೂ ಕೂಡ ಚೆನ್ನಾಗಿ, ಮೋಡನೂ ಅಷ್ಟು ನೋಡೋದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ನೋಡಿ ಈ ವ್ಯೂ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇವಾಗ ಇಲ್ಲಿ ಪೆಟ್ರೋಲ್ ಹಾಕಿಸ್ಕೊಳಕ್ಕೆ ಬಂದು, ನಾವು ಯಾವಾಗಲೂ ಭರತ್ತಲ್ಲೇ ಪೆಟ್ರೋಲ್ ಹಾಕಿಸ್ಕೊಳ್ಳೋದು. ನಮ್ಮ ಅಂದರೆ ಇವಾಗ ರೀಸೆಂಟಾಗಿ ನಮ್ಮ ಮನೆಯವರು ಹೊಸಪೇಟೆ ಹೋಗಿದ್ದರು. ಆವಾಗ ಪೆಟ್ರೋಲ್ ಬಂಕಲ್ಲಿ ಡೀಸೆಲ್ ಅವರು ಪೆಟ್ ಅವ್ರು ಪೆಟ್ರೋಲ್ ಹಾಕೋರು ಮಾತಾಡ್ಕೊಂಡು ಮಾತಾಡ್ಕೊಂಡು ಏನು ಮಾಡಿಬಿಟ್ಟಿದ್ದಾರೆ, ನಮ್ಮ ಕಾರಿಗೆ ಡೀಸೆಲನ್ನು ಹಾಕಿದ್ದಾರೆ. ಆಮೇಲೆ ಮತ್ತೆ ಒಂದು ನಾಲ್ಕು ಲೀಟ್ರನ್ನ ಹಾಕಿದ್ರಂತೆ. ಆಮೇಲೆ ಅದನ್ನೆಲ್ಲ ವಾಪಸ್ಸು ಎಲ್ಲ ತೆಗೆದಿದ್ದಾರೆ. ತೆಗೆದು ಅಂದರೆ ಡೀಸೆಲ್ ಹಾಕ ಹಾಕಲ್ಲಲ್ಲ, ಪೆಟ್ರೋಲ್ ಇರೋ ಗಾಡಿಗಳಿಗೆ ಡೀಸೆಲ್ ಹಾಕಲ್ಲ, ನಾವು ಯಾವಾಗಲೂ ಇದರಲ್ಲೇ ಹಾಕೋದು ಭರತ್ತಲ್ಲಿ. ಮತ್ತು ನಾನು ಏನು ಹೇಳಿದೆ, ಅದೇ ಪೆಟ್ರೋಲ್ ಹಾಕೋ ಬದಲಿಗೆ ಡೀಸೆಲ್ ಹಾಕಿದ್ದಾರೆ. ಅವರು ಕೂಡ ನೋಡ್ಕೊಂಡಿಲ್ಲ, ಅಬ್ಸರ್ವ್ ಮಾಡಿಲ್ಲ. ಮಾತಾಡ್ತಾ ಮಾತಾಡ್ತಾ ಡೀಸೆಲನ್ನು ಹಾಕಿದ್ರಂತೆ. ಆಮೇಲೆ ಎಲ್ಲ ಅದನ್ನು ತೆಗೆದುಬಿಟ್ಟು ಎಲ್ಲ ಟ್ಯಾಂಕೆಲ್ಲ ಬಿಚ್ಚಿ ಪೂರ್ತಿ ಕ್ಲೀನ್ ಮಾಡಿ ಎಲ್ಲ ಪೂರ್ತಿ ಎಲ್ಲ ಒರೆಸಿದ್ರಂತೆ. ಟ್ಯಾಂಕನ್ನು ಪೂರ್ತಿ ಕ್ಲೀನ್ ಮಾಡಿ ಆಮೇಲೆ ಪೆಟ್ರೋಲ್ ಹಾಕಿ ಪೆಟ್ರೋಲ್ ಹಾಕಿಸ್ಕೊಂಡು ಬಂದ್ರಂತೆ. ಈ ಥರ ಎಡವಟ್ಟು ನೀವು ಯಾರು ಮಾಡ್ಕೊಳ್ಬೇಡ್ರಿ. ನಮಗಿದೊಂದು ಪಾಠ. ಇಷ್ಟು ವರ್ಷದಲ್ಲಿ ಫಸ್ಟ್ ಈ ಥರ ಆಗಿದ್ದು ನಮಗೆ. ನಾನಿವಾಗಷ್ಟೇ ಈಗ ಏನಾದರೂ ಈ ಥರ ಪೆಟ್ರೋಲ್ ಬ ಏನಾರು ಬಂಕಿಗೆ ಹೋದರೆ ಆ ಗಾಡಿಗೆ ಹಾಕೋದೇ ನೋಡ್ತಾ ಇರ್ತೀನಿ, ಯಾವ್ದು ಹಾಕಿದ್ದಾರೆ ಅಂತ ಅಂದ್ಬಿಟ್ಟು. ಯಾಕಂದರೆ ಒಂದು ಸಲ ಪಾಠ ಕಲ್ತಿರ್ತೀವಿ ಅಲ್ವಾ, ಆವಾಗ ನಮಗೆ ಗೊತ್ತಾಗುತ್ತೆ ಅಲ್ಲ. ನಾವಿವಾಗ ಹೊರಟಿರೋದು ತುಮಕೂರು ಕಡೆ. ನೋಡಿ ಇದು ಹೈವೇ, ಚಿತ್ರದುರ್ಗ ತುಮಕೂರು ಹೈವೇ. ಇವಾಗ ಹೋಗೋದಕ್ಕೆ ತುಂಬ ಚೆನ್ನಾಗಿದೆ ರೂಟು, ಯಾಕಂದರೆ ಹೈವೇ ಮಾಡಿದ್ದಾರೆಲ್ಲ, ಹಾಗಾಗಿ.
ನೀವ್ಯಾರಾದರೂ ಅಷ್ಟೇ ಈ ಥರ ಏನಾದರೂ ಪೆಟ್ರೋಲು ಡೀಸೆಲ್ ಹಾಕಿಸ್ಕೋಬೇಕಾದ್ರೆ ಸ್ವಲ್ಪ ಅಬ್ಸರ್ವ್ ಮಾಡಿರಿ. ಯಾಕಂದರೆ ಅವರು ಯಾವುದೋ ಒಂದು ಮೂಡಲ್ಲಿರ್ತಾರೆ, ನಾವು ಯಾವುದೋ ಒಂದು ಟೆನ್ಷನ್ನಾಗಿರ್ತೀವಿ. ಆ ಥರ ಮಾಡೋಕೆ ಹೋಗ್ಬೇಡ್ರಿ. ನಮ್ಮ ಮನೆಯವ್ರಿಗೆ ಅದೇ ಹೇಳ್ತಾ ಇರ್ತೀನಿ, ಸ್ವಲ್ಪ ಪೆಟ್ರೋಲ್ ಹಾಕಿಸ್ಕೋಬೇಕಾದ್ರೆ ಸ್ವಲ್ಪ ನೋಡ್ತಾ ಇರು ಅಂತ ಅಂದ್ಬಿಟ್ಟು. ಇವಾಗ ನಾವು ಇಲ್ಲಿ ಕ್ಯಾತ್ಸಂದ್ರಕ್ಕೆ ಬಂದ್ವಿ. ನಿಮಗೆ ಗೊತ್ತೇ ಇದೆ, ನಾನು ಯಾವಾಗಾದರೂ ನಾನು ಈ ಥರ ಏನು ತುಮಕೂರು ಸೈಡ್ ಬಂದರೆ ಯಾವಾಗಲೂ ನಾವು ಇಲ್ಲಿ ಏನು ಪವಿತ್ರ ಹೋಟೆಲ್ಗೆ ಬರೋದು. ಏನೋ ಗೊತ್ತಿಲ್ಲ, ಮತ್ತು ನಾವು ಯಾವ ಇನ್ನು ಯಾವುದೋ ಹೋಟೆಲ್ಗೆ ಹೋಗಲ್ಲ, ಇಲ್ಲಿ ಪವಿತ್ರ ಹೋಟೆಲ್ಗೆ ಟಿಫನ್ ಟೈಮಿಗಾದರೂ ಬರಲಿ, ಊಟದ ಟೈಮಿಗಾದರೂ ಬರಲಿ, ನನ್ನ ಫೇವ್ರೇಟ್ ಇಡ್ಲಿ. ಇಲ್ಲಿಗೆ ಬಂದು ತಿಂದು ಮತ್ತು ಇನ್ನು ಏನೇ ಮಧ್ಯಾಹ್ನ ಹೊಟ್ಟೆ ಹಸಿವಿದ್ರೂ ಇಲ್ಲಿಗೆ ಕೂಡ ನಾವು ಬರೋದು. ಎಷ್ಟೇ ಟೈಮ್ ಆಗಿದ್ರೂ ಇಲ್ಲಿಗೆ ಬಂದು ನಾವು ತಿಂದ್ಕೊಂಡು ಹೋಗೋದು. ಏನೋ ಗೊತ್ತಿಲ್ಲ, ಅಂದರೆ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಹಾಗೆ ಇಲ್ಲಿ ನಮ್ಮ ಪುನೀತ್ ರಾಜ್ಕುಮಾರ್ ಸರ್ ಫೋಟೋ ಕೂಡ ಹಾಕಿದ್ರು. ಮತ್ತು ಇಲ್ಲಿ ಹಿಂದೆ ರಾಜ್ಕುಮಾರ್ ಸರ್ದು, ವಿಷ್ಣುವರ್ಧನ್ ಸರ್ದು ಕೂಡ ಹಾಕಿದ್ರು. ನಾನು ತೋರಿಸ್ತಾ ಇರ್ತೀನಿ ಅಲ್ಲ, ಯಾವಾಗಲೂ ಬಂದಾಗೆಲ್ಲ ನಾನು ತೋರಿಸ್ತಾ ಇರ್ತೀನಿ ನಿಮಗೆ. ಇವಾಗ ನಾವು ಹೊರಟಿದ್ದು ಕುಣಿಗಲ್ ಕಡೆಗೆ. ಬೇಡಲ್ಲ, ತುಂಬ ಹೊತ್ತು ಕಾಯಿಸೋದು ಬೇಡ. ನಾವೆಲ್ಲಿ ಹೋಗ್ತಾ ಇರೋದು ಅಂತಂದರೆ ಚ channapattana side. ನಾವು ಎಲ್ಲಿಗೋ ಹೋಗ್ಬೇಕಾಗಿದ್ದಿದ್ದು ಎಲ್ಲಿಗೋ ಬಂದ್ವಿ. ಅಂದರೆ ಚನ್ ನಮ್ಮ ನಮ್ಮದು ಶೋರೂಮ್ ಓಪನ್ ಇತ್ತು, ಓಪನ್ ಪೂಜೆ ಇತ್ತು ಇವತ್ತು. ನಾವು ಚನ್ನರಾಯಪಟ್ಟಣ ಹೋಗಬೇಕಾಗಿತ್ತು. ಮತ್ತು ಹೇಗಿದ್ರು ಇದೇ ರೂಟೆಲ್ಲ ಹೋಗೋದು, ಹೋಗೋಣ ಅಂದರೆ ನಾವು ಹೋಗೋದು ತಿಪಟೂರು ಹೋಗಿ ಹೋಗಬೇಕಿತ್ತು ಚನ್ನರಾಯಪಟ್ಟಣಕ್ಕೆ. ಮತ್ತು ಹೇಗಿದ್ರೂ ಇನ್ನು ಏನು ಅಂದ್ರೆ ಅಲ್ಲಿಗೊಂದು ನೂರು ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ ಚನ್ನಪಟ್ಟಣಕ್ಕೂ ಚನ್ನರಾಯಪಟ್ಟಣಕ್ಕೂ ಒಂದು ನೂರು ಕಿಲೋಮೀಟರ್ ಜಾಸ್ತಿ ಆಗುತ್ತೆ. ಇಲ್ಲಿಗೂ ಹೋಗೋಣ ಅಂತ ಅಂತಿದ್ವಲ್ಲ, ಈ ದೇವಸ್ಥಾನಕ್ಕೆ ಹೋಗಿರಲಿಲ್ಲ ಚನ್ನಪಟ್ಟಣಕ್ಕೆ. ಆ channapattana ಅಂದಮೇಲೆ ಗೊತ್ತೇ ಇರುತ್ತೆ, ಅಂಬೆಗಾಲ್ ಕೃಷ್ಣ ಟೆಂಪಲ್ಲು, ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ ಇವಾಗ. ಇದು ಕುಣಿಗಲ್, ಕುಣಿಗಲ್ ಹತ್ರ ಬರುತ್ತೆ ಇದು ಊರು. ಕುಣಿಗಲ್, ಕುಣಿಗಲ್ಲೇ ಅಂದ್ಕೊತೀನಿ ಇದು. ನೋಡಿ, ಮಾತಾಡ್ತಾ ಮಾತಾಡ್ತಾ ಊರೇ ನೆನಪೋಯ್ತು. ಕುಣಿಗಲ್ಲು. ಕುಣಿಗಲ್ಲಿಂದ ಹುಲಿ ಏನು ಹುಲಿರೋ ದುರ್ಗ, ಹುಲಿರಾಯ ದುರ್ಗ ಅಂತ ಬರುತ್ತೆ. ಅಲ್ಲಿಗೆ ಅಲ್ಲಿ ಆ ರೂಟು ಹೋಗಬೇಕು channapattana ಹೋಗಬೇಕಾದ್ರೆ. ಮದ್ದೂರು ಮಂಡ್ಯ ರೂಟ್ ಬರುತ್ತೆ ನೋಡಿ, ಆ ರೂಟ್ ಹೋಗಬೇಕು. ನೋಡಿ, ನಿಮಗೆ ಇಲ್ಲಿ ತೋರಿಸ್ತಾ ನಾನು, ಮಳವಳ್ಳಿ, ಮದ್ದೂರು ಈ ರೂಟ್ ಹೋಗಬೇಕು. ನಮಗೆ ತುಂಬ ಲಾಂಗ್ ಆಗುತ್ತೆ ಇಲ್ಲಿ ಬರಬೇಕಂತಂದರೆ. ಹೇಗಿದ್ರು ಇದೇ ರೂಟು. ನಾವು ಚಿತ್ರದುರ್ಗ ಬರಬೇಕಾದ್ರೆ ಪ್ಲ್ಯಾನ್ನ ಚೇಂಜ್ ಮಾಡ್ಕೊಂಡ್ವಿ, ಹಿಂಗೋಗಿ ಹೋಗ್ಬಿಡೋಣ, ಹೆಂಗಿದ್ರು ಇಲ್ಲಿವರೆಗೂ ಬಂದಿದ್ದೀವಿ ಅಲ್ವಾ ಅಂತ ಅಂದ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು. ಏನು ಕುಣಿಗಲ್ ಬರ್ತೀವಿ ನೋಡಿ, ಕುಣಿಗಲ್ಲಿಂದ ಲೆಫ್ಟಿಗೆ ಹೋಗಬೇಕು ನಾವು. ಏನು channapattana ಹೋಗ್ಬೇಕಂತಂದರೆ ಇಲ್ಲಿ ಹಾಕಿರ್ತಾರೆ ಬೋರ್ಡನ್ನು. ಮದ್ದೂರು ರೋಡ್ ಬರುತ್ತೆ ನೋಡಿ, ಮದ್ದೂರು ರೋಡ್ ಹೋಗಬೇಕು.
ನಾವು ಸ್ವಲ್ಪ ದೂರ ಹೋಗ್ಬಿಟ್ಟಿದ್ರೆ ನಾವು ಮೈಸೂರು ಹತ್ರ ಹೋಗ್ತಾ ಇದ್ವಿ. ಇರಲಿ, ಮೈಸೂರು ಹೋಗಿದ್ದೀನಿ ಅಲ್ಲ, ಈ channapattana ಹೋಗಿರಲಿಲ್ಲ. ಮತ್ತು ಇನ್ನೊಂದು ದೇವಸ್ಥಾನಕ್ಕೆ ಹೋದ್ವಿ, ಯಾವುದಂದರೆ ಗೌಡಗೆರೆ. ಹೇಗಿದ್ರು ಇದೇ ರೂಟಲ್ಲ ನಾವು ಹೋಗೋದು, ಏನು channapattana ರೂಟೇ, channapattana ಹೋಗ್ತೀವಿ ನೋಡಿ, ಅಲ್ಲಿಂದ ಇದೇ ರೂಟೇ ಹೋಗಬೇಕು ಗೌಡಗೆರೆ ಅಂತ ಅಂದ್ಬಿಟ್ಟು. ಇದು ರೋಡ್ ಪಕ್ಕಕ್ಕೆ ಬರುತ್ತೆ, ನಿಯರೇ ಇದೆ, ತುಂಬ ದೂರ ಏನಿಲ್ಲ. ನಾನು ತೋರಿಸ್ತೀನಿ ನಿಮಗೆ ನೋಡಿ. ಇವಾಗ ನಾವು ಹೋಗ್ತಾ ಇರೋದು ಮದ್ದೂರು, ಮದ್ದೂರು ರೂಟು. ಅಂದರೆ ಮದ್ದೂರಿಂದ ಒಂದು ಹನ್ನೆರಡು ಕಿಲೋಮೀಟರ್ ಹಿಂದೆ ಇದೆ ಅದು ಗೌಡಗೆರೆ ದೇವಸ್ಥಾನ, ಅಂದರೆ ಚಾಮುಂಡೇಶ್ವರಿ ದೇವಸ್ಥಾನ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಇವಾಗ ನಾವು ಹೋಗ್ತಾ ಇರೋದು ಆ ದೇವಸ್ಥಾನಕ್ಕೆ. ಒಂಥರ ಹಳ್ಳಿ ಇರುತ್ತೆ ನೋಡಿ, ಆ ಥರ ಇದೆ ರೋಡೆಲ್ಲ ಇಲ್ಲಿ. ನಾವೇನು ಹಳ್ಳಿ ಒಳಗೆ ಹೋಗ್ತೀವಿ ನೋಡಿ, ಆ ಥರ ಫೀಲ್ ಕೊಡುತ್ತೆ ಇಲ್ಲಿ ಹೋಗೋದಕ್ಕೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಈ ಥರ ಗಿಡಗಳನ್ನ ನೋಡ್ಕೊಂಡು ಹೋಗೋದು, ಗಿಡ ಮರಗಳು. ಹಾಗೆ ಮಳೆ ಬರ್ತಾಯಿದೆ ನೋಡಿ, ಹಂಗಾಗಿ ಅದು ಸ್ವಲ್ಪ ಕೂಲಾಗಿರುತ್ತೆ ನೋಡಿ. ಇಲ್ಲಿಂದ ನಾವು ಲೆಫ್ಟಿಗೆ ಹೋಗಬೇಕು. ನಾನು ನಿಮಗೆ ಲಾಸ್ಟ್ ಟೈಮ್ ಒಂದ್ಸಲ ತೋರಿಸಿದ್ದೆ, ಈಗ ಒಂದು ಎರಡು ವರ್ಷದಲ್ಲಿ ಕುಣಿಗಲ್ ಆಂಜನೇಯ ದೇವಸ್ ಇನ್ನು ಶನೇಶ್ವರ ದೇವಸ್ಥಾನಕ್ಕೆ ಹೋಗಿದ್ವಿ ನೋಡಿ. ಅವಾಗ ಇಲ್ಲಿಗೆ ಬಂದಿದ್ವಿ. ಅಂದರೆ ಅಷ್ಟು ಅವಾಗಿನ ಇನ್ನೂ ಕಟ್ತಾಯಿದ್ರು ಅಷ್ಟೇ, ಇನ್ನೂ ಆಗಿರಲಿಲ್ಲ, ದೇವಸ್ಥಾನ ಓಪನ್ ಆಗಿರಲಿಲ್ಲ. ಫೈನಲಿ ಇವತ್ತು ಬಂದ್ವಿ. ನನಗೆ channapattana ಬರಬೇಕಾದ್ರೆ ಫ್ಲ್ಯಾಶ್ ಆಯಿತು, ಈ ದೇವಸ್ಥಾನಕ್ಕೆ ಹೋಗೋಣ, ಇಲ್ಲೇ ಹತ್ರ ಇದೆ ಅಲ್ಲ ಅಂತ ಅಂದ್ಬಿಟ್ಟು. ಅಂದರೆ ಗೂಗಲ್ ಮ್ಯಾಪ್ ಹಾಕಿದ್ವಿ ಅಲ್ವಾ, ಅದರಲ್ಲಿ ಗೊತ್ತಾಯಿತು ಇಲ್ಲೇ ಹತ್ರ ಇದೆ ಅಲ್ಲ, ಇದೇ ರೂಟಲ್ಲ ಹೋಗೋದು, ಹಂಗೆ ಹೋಗಿ ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಆವಾಗ ಬಂದಾಗ ಇಲ್ಲಿ ಈ ಥರ ಮನೆಗಳು ಏನೂ ಕೂಡ ಇರಲಿಲ್ಲ, ದೇವಸ್ಥಾನ ಇತ್ತು ಅಷ್ಟೇ. ಈಗ ಎಷ್ಟೊಂದು ಇಲ್ಲಿ ದೇವಸ್ಥಾನಗಳು, ಅಂಗಡಿಗಳು ಎಲ್ಲ ಕೂಡ ಆಗಿದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ಚಾಮುಂಡೇಶ್ವರಿ ದೇವಸ್ಥಾನ. ಇಲ್ಲೂ ಇನ್ನೂ ಆಗ್ತಾ ಇದೆ ಇದು. ಇಲ್ಲಿ ಚಾಮುಂಡೇಶ್ವರಿ ಇದೆ ನೋಡಿ. ಬನ್ನಿ ಈಗ ಒಳಗಡೆ ಹೋಗೋಣ. ಇಲ್ಲಿ ಎಷ್ಟು ಕಾಯಿಗಳನ್ನ ಕಟ್ಟಿದ್ದಾರೆ ಅಂತಂತೀರ. ಮತ್ತು ಇಲ್ಲಿ ಬಸವಣ್ಣ ಕೂಡ ಇತ್ತು. ನಮಗೆ ಬಸವಣ್ಣ ದರ್ಶನ, ಬಸವಣ್ಣನ ನೋಡೋಕ್ಕಾಗುತ್ತೆ ಇಲ್ಲ ಅಂತ ಅಂದ್ಕೊಂಡಿದ್ವಿ. ಫೈನಲಿ ಬಸವಣ್ಣ ಇತ್ತು, ಎಲ್ಲೂ ಹೋಗಿರಲಿಲ್ಲ ಆವತ್ತು. ನೋಡಿ, ಆಮೇಲೆ ತೋರಿಸ್ ನಾನು ಬಸವಣ್ಣನೂ ಕೂಡ ನಾನು ತೋರಿಸ್ತೀನಿ. ನಿಮಗೆ ಗೊತ್ತಿರ್ಬೋದು, ಗೌಡಗೆರೆ ಬಸಪ್ಪ ಅಂತ ಅಂದ್ಬಿಟ್ಟು ತುಂಬ ಅಂದರೆ ತುಂಬ ಫೇಮಸ್ ಆಗಿದೆ ಅದು ಬಸವಣ್ಣ. ಇಲ್ಲಿ ಕೂಡ ಬಸವಣ್ಣಂದು ಒಂದು ವಿಗ್ರಹ ಇದೆ ನೋಡಿ. ಕಾಯಿಗಳನ್ನ ಎಷ್ಟು ಕಾಯಿಗಳನ್ನ ಅಂದರೆ ಏನಾದರೂ ಬೇಡ್ಕೊಂಡಿರ್ತಾರೆ ನೋಡಿ ಅವರು, ಅಂದರೆ ಇಷ್ಟು ವಾರ ಅಂತ ಬಂದು ಇಲ್ಲಿ ಕಟ್ತಾರಂತೆ. ನಮಗೆಲ್ಲ ಬರೋಕ್ಕಾಗಲ್ಲ ಬಿಡಿ, ತುಂಬ ದೂರ ಆಗುತ್ತೆ. ಬಂದ್ವಿ. ಇಲ್ಲಿ ನೋಡಿ ಬಸವಣ್ಣ, ಇಲ್ಲೂ ಕೂಡ ಒಂದು ಬಸವಣ್ಣನ ಅಂದರೆ ಗದ್ದಿಗೆ ಅಂತೆ ಇದು, ಬಸವಣ್ಣನ ಗದ್ದಿಗೆ ಅಂತೆ. ಇದು ಬಂದು ದೇವಸ್ಥಾನ. ಇಲ್ಲಿ ಒಳಗಡೆ ದೇವಸ್ಥಾನ, ದೇವಸ್ಥಾನದ ಒಳಗಡೆ ಕ್ಯಾಮ್ರಾ ಹಲೋ ಇರಲಿಲ್ಲ, ಹಂಗಾಗಿ ಅಲ್ಲಿ ನಾನು ತೆಗೆದಿಲ್ಲ. ಸೇಮ್ ಮೈಸೂರಲ್ಲಿ ಚಾಮುಂಡೇಶ್ವರಿ ನೋಡ್ತೀವಿ ನೋಡಿ, ಅದೇ ಥರ ಇದೆ ಇಲ್ಲೂ ಕೂಡ.
ಇದು ಬಂದು ಪಂಚಲೋಹದಿಂದ ಮಾಡಿರುವಂಥ ಇದು ಒಂದು ವಿಗ್ರಹ, ಚಾಮುಂಡೇಶ್ವರಿ ವಿಗ್ರಹ. ಎಷ್ಟು ದೊಡ್ಡದಿದೆ ಅಂತ ಅಂತೀರ, ತುಂಬ ಅಂದರೆ ತುಂಬ ದೊಡ್ಡದಿದೆ ದೇವಸ್ಥಾನ ನೋಡಿ. ಮತ್ತು ಇಲ್ಲಿ ಒಂದು ಗುಹೆ ಇತ್ತು ಕೆಳಗಡೆ, ಅಂದರೆ ನಾವು ಹೋಗಲಿಲ್ಲ. ಇಲ್ಲಿ ಏನಿಲ್ಲಿ ವಿಗ್ರಹ ಇದೆ ನೋಡಿ, ಈ ವಿಗ್ರಹ ಕೆಳಗೊಂದು ಗುಹೆ ಇದೆ. ಆ ಗುಹೆ ಒಳಗಡೆ ಹೋಗಲಿಲ್ಲ ನಾವು, ಅಂದರೆ ಹಳೆಯ ಕಾಲದ್ದೆಲ್ಲ ಅಲ್ಲಿ ಇದೆಯಂತೆ ಗುಹೆ ಒಳಗೆ. ನಮಗೆ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾವಿನ್ನೂ channapattana ಹೋಗಿ ಮತ್ತೆ ಚನ್ನರಾಯಪಟ್ಟಣ ಹೋಗ್ಬೇಕಿತ್ತಲ್ವ, ಹಂಗಾಗಿ ಹೋಗಲಿಲ್ಲ. ಇನ್ನೊಂದು ಸಲ ಬಂದರೆ ಹೋದ್ರೆ ಆಯ್ತಂತ ಅಂದ್ಬಿಟ್ಟು. ಎಲ್ಲ ಲೈಟಿಂಗ್ಸ್ ಚೆನ್ನಾಗಿ ಸಂಜೆ ಟೈಮು ಲೈಟಿಂಗ್ಸ್ ಎಲ್ಲ ಹಾಕ್ತಾರಂತೆ, ನೋಡೋದಕ್ಕೆ ಚೆನ್ನಾಗಿರುತ್ತೆ ನೋಡಿ. ಪೂಜೆ ಆಗ್ತಾ ಇದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇನ್ನೂ ಕೂಡ ಆಗ್ತಾ ಇದೆ ಇದು ಇನ್ನು ನೋಡಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಎಷ್ಟು ಕಾಯಿಗಳನ್ನ ಕಟ್ಟಿದ್ದಾರೆ ದೇವಸ್ಥಾನದ ಪೂರ್ತಿ ಸುತ್ತಕ್ಕೂ ಕೂಡ ಕಾಯಿಗಳನ್ನ ಕಟ್ಟಿದ್ದಾರೆ ಇಲ್ಲಿ ನೋಡಿ. ಇದೇ ಬಸವಣ್ಣ, ನಾನು ಹೇಳ್ದೆ ಅಲ್ಲ ಬಸಪ್ಪ ಅಂತಂತ ಅಂದ್ಬಿಟ್ಟು ಇದೆ. ಅಂದರೆ ಹಂಗೆ ಹೋಗಿ ದರ್ಶನ ಮಾಡಿ, ಅಂದರೆ ಅದು ಆಶೀರ್ವಾದ ಮಾಡಲ್ಲ ಬಸವಣ್ಣ ಇವತ್ತು. ಆಶೀರ್ವಾದ ಅಂದರೆ ನಾಲ್ಕು ಗಂಟೆ ಒಳಗಡೆ ಅಂತೆ ಆಶೀರ್ವಾದ ಮಾಡೋದು, ಮತ್ತು ನಾಲ್ಕು ಗಂಟೆ ಮೇಲೆ ಆಶೀರ್ವಾದ ಮಾಡಲ್ಲ ಅಂತೆ. ಹಂಗಾಗಿ ಹಾಗೆ ಕೈ ಮುಕ್ಕೊಂಡು ಬಂದ್ವಿ. ನನಗಂತೂ ಇಲ್ಲಿಂದ ಬರೋದಕ್ಕೆ ಇಷ್ಟ ಇರಲಿಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು.
ತಾವೆಲ್ಲ ಅಪ್ರಮತ್ತರಿದ್ದು ಎಲ್ಲವನ್ನು ಕಣ್ತುಂಬ್ಕೊಂಡು ಹೋಗ್ಬೇಕು. ತಾಯಿ ಚಾಮುಂಡೇಶ್ವರಿ ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳಿ ಮನವಿಯನ್ನು ಮಾಡ್ತಾ ಇದ್ದೀವಿ.
ಇನ್ನೂ ಸ್ವಲ್ಪ ಹೊತ್ತು ಇರೋಣ ಇರೋಣ ಅಂತ ಅನ್ನಿಸ್ತಾ ಇತ್ತು. ಮತ್ತು ತೇರು ಎಳಿತಾರಂತೆ ಸಂಜೆ, ಅಂದರೆ ಆರೂವರೆ ಮೇಲೆ ತೇರು ಎಳಿತಾರಂತೆ.
ದಾಸೋಹ ಭವನದಲ್ಲೇ ಊಟ ಇದೆ, ಊಟ ಮಾಡ್ಕೊಂಡೋಗಿ, ಯಾರು ಹತ್ಕೋಗ್ಬಾರ್ದು.
ಇದ್ದು ಅಂದರೆ ತೇರು ನೋಡ್ಕೊಂಡು ಹೋಗ್ರಂತಂದರು. ಮತ್ತು ನಮಗೆ ಟೈಮ್ ಆಗುತ್ತೆ ಅಲ್ಲ, ಹಂಗಾಗಿ ನಾವು ಬಂದ್ವಿ. ನೋಡಿ ಇಲ್ಲಿ ತೇರು ಕೂಡ ರೆಡಿ ಮಾಡಿ ಇಟ್ಟಿದ್ರು. ನೀವು ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಕಾಯಿಗಳನ್ನ ಕಟ್ಟಿದ್ದಾರೆ ನೋಡಿ ನೀವು. ಅಪ್ಪ, ನನಗಂತೂ ಆ ದೇವಸ್ಥಾನ ಸುತ್ತಕ್ಕೂ ಕಾಯಿಗಳನ್ನ ಇಷ್ಟು ರಾಶಿ ರಾಶಿ ಕಾಯಿಗಳನ್ನ ಕಟ್ಟಿದ್ದಾರೆ. ಏನೋ ಗೊತ್ತಿಲ್ಲ, ಆ ತಾಯಿ ಪವಾಡ ಇರ್ಬೋದು, ಆ ಬಸಪ್ಪನ ತವ ಪವಾಡ ಇರ್ಬೋದು. ಬಂದ್ವಿ ನಾವು, ಅಂದರೆ ಪೂಜೆ ಮಾಡಿಸ್ಕೊಂಡು ಕೈ ಮುಕ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ.
ನಾನಂತೂ ಇದು ಈ ವಿಗ್ರಹ ಅಂತೂ ತಿರುಗಿ ತಿರುಗಿ ನೋಡ್ತಾ ಇದ್ದೆ, ಅಲ್ಲಿಂದ ಬರೋದಕ್ಕೆ ಕೂಡ ಮನಸ್ಸಿರ್ಲಿಲ್ಲ, ಅಷ್ಟು ಚೆನ್ನಾಗಿ ಕಾಣ್ತಾ ಇತ್ತು. ಅಂದರೆ ಸಂಜೆವರೆಗೂ ಇದ್ದರೆ ಇಲ್ಲಿ ಇಲ್ಲ ಲೈಟಿಂಗ್ಸ್ ಎಲ್ಲ ಹಾಕ್ತಾರಂತೆ, ಅಂದರೆ ವಾಟರ್ ಎಲ್ಲ ಹಾಕಿದ್ದಾರೆ ನೋಡಿ, ಅದು ಲೈಟಿಂಗ್ಸ್ ಎಲ್ಲ ಹಾಕ್ತಾರಂತೆ, ಚೆನ್ನಾಗಿರುತ್ತಂತೆ. ಇವಾಗ ಇಲ್ಲಿಂದ ಹೊರಟ್ವಿ. ಇವಾಗ ನಾವು channapattana ಹೋಗ್ಬೇಕು. ಇಲ್ಲಿಂದ channapattana ಹತ್ತಿರ ಆಗುತ್ತೆ, ಒಂದು ಹದಿನೈದು ಕಿಲೋಮೀಟರೇನೋ ಆಗುತ್ತೆ ಅಷ್ಟೇ. ಈಗ channapattana ಹೋಗಿ ಅಲ್ಲಿ ಒಂದು ದೇವಸ್ಥಾನ, ಮುಖ್ಯವಾಗಿ ಮೇಯ್ನ್ ಅದೇ ದೇವಸ್ಥಾನಕ್ಕೆ ಹೋಗಂತ ಬಂದಿದ್ದು ನಾವು. ಆಮೇಲೆ ಮತ್ತೆ ಇದೇ ಹೆಂಗಿದ್ರು ಇದೇ ರೂಟೆಲ್ಲ ಹೋಗೋಣ ಅಂತ ಅಂದ್ಬಿಟ್ಟು ಮತ್ತೆ ಈ ದೇವಸ್ಥಾನಕ್ಕೆ ಬಂದಿದ್ದು ನಾವು. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹೊಸದಾಗಿ ಯಾರೆಲ್ಲ ನೋಡ್ತಿದ್ದೀರಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ಟೆಂಪಲ್ಗೆ ಯಾರೆಲ್ಲ ಬಂದಿದ್ದೀರಾ ಕಮೆಂಟ್ ಮಾಡಿ, ಯಾರೆಲ್ಲ ಬಂದಿಲ್ಲ ಅಂತಂದರೆ ಒಂದ್ಸಲ ಬಂದು ತಾಯಿಯ ದರ್ಶನ ಮಾಡಿಕೊಂಡು ಹಾಗೆ ಬಸವಣ್ಣನ ದರ್ಶನ ಮಾಡಿಕೊಂಡು ಹೋಗಿ. ನೋಡಿ ವಾತಾವರಣ ಎಷ್ಟು ಕೂಲ್ ಕೂಲ್ ಆಗಿದೆ ನೋಡಿ. ನನಗಂತೂ ಈ ಥರ ನೋಡೋದಕ್ಕೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ನನಗಂತೂ ನಮ್ಮ ಊರಿಗೆ ಹೋಗ್ತಾ ಇದೀನಿ ಅನ್ನೋ ಥರ ಫೀಲ್ ಆಗ್ತಾ ಇತ್ತು ಅಷ್ಟೇ. ಯಾಕಂದರೆ ನಮ್ಮ ಹಳ್ಳೀಲೂ ಕೂಡ ಇದೇ ಥರ ಎಲ್ಲ ಗಿಡ ಮರಗಳು ಎಲ್ಲ ಇರೋದು, ಅಂದರೆ ತೋಟ ಎಲ್ಲ ಇರೋದು ನಮ್ಮ ಹಳ್ಳೀಲೂ ಇದೇ ಥರ ಎಲ್ಲ. ಹಾಗಾಗಿ ಮುಂದಿನ ವ್ಲಾಗನ್ನು ಮಿಸ್ ಮಾಡದೆ ನೋಡಿ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವಿಡಿಯೋದ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.